ಮಹಾರಾಣಿಯವರ ಜೊತೆ ಮುನ್ನಡೆಸಿಕೊಳ್ಳಿ.
ನಾವು ಇಲ್ಲಿಗೆ ಬಂದದ್ದು ಎಲ್ಲದ ವಿಷಯ ಡಿಸೈಡ್ ಮಾಡಿ ಕೊಳ್ಳಲಿಕ್ಕೆ.
ಯಾವ ವಿಷಯ?
ನೀವು ಮಂದು ಒಪ್ಪಂದದ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲ, ಯಾಕೆ?
ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೇ ಕಪ್ಪ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ? ಅಂದಾಗ ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪವನ್ನು ಕೊಡಲು ಕಿತ್ತೂರೇನು ನಿಮ್ಮಪ್ಪ ತಾತ ಮುತ್ತಾತರು ಕಟ್ಟಿ ಬೆಳೆಸಿದ ಸೊತ್ತಲ್ಲ, ಈ ಕನ್ನಡಿಗರ ಸೊತ್ತು. ಅಂದಾಗ
ರಾಣಿ ಕಿತ್ತೂರ ಚೆನ್ನಮ್ಮ ಬಹುಪರ ಬಹುಪರ ಬಹುಪರ.
ತಗೊಂಡು ಹೋರಿ. ನಾಡಿನ ಬಗ್ಗೆ ಸದಿಚ್ಛೆ ಹೊಂದಿರುವ ಎಲ್ಲರಿಗೂ ಈ ದರ್ಬಾರಿನಲ್ಲಿ ತುಂಬು ಹೃದಯದ ಸ್ವಾಗತ. ಧನ್ಯವಾದಗಳು ಸರ್ದಾರರೇ, ಕುಳಿತುಕೊಳ್ಳಿ. ಮಹಾಮಂತ್ರಿಗಳೇ, ನಮ್ಮನ್ನೇ ನಂಬಿದ ಈ ನಾಡಿನ ಜನರು ಎಲ್ಲರೂ ಸುಖವಾಗಿದ್ದಾರೆ. ನಮ್ಮನ್ನೇ ನಂಬಿದ ಈ ನಾಡಿನ ಜನತೆ ಸುಖ ಸಂತೋಷದಿಂದ ಬಾಳುತ್ತಿದ್ದಾರೆ.
ಎಲ್ಲರೂ ಕ್ಷೇಮವಾಗಿದ್ದಾರೆ ಮಹಾರಾಣಿಯವರೇ. ನಿಮ್ಮಂತ ದಕ್ಷ ಆಡಳಿತಗಾರರ ಆಡಳಿತದಲ್ಲಿ ಈ ನಾಡಿನ ಜನರೆಲ್ಲ ಖುಷಿ ಖುಷಿಯಾಗಿ ಸುಖ ಸಂತೋಷದಿಂದ ಸಮೃದ್ಧಿ ಜೀವನ ನಡೆಸುತ್ತಿದ್ದಾರೆ ತಾಯಿ.
ಪೂಜ್ಯರೇ, ನಿಮ್ಮ ಪಾದಾರವಿಂದಗಳಿಗೆ ಹನಿಮನಿಯುತ್ತ ಬಹುದಿಂದ ಒಂದು ಮಾತನ್ನು ಈ ನನ್ನ ಮಗ ರಾಯಣ್ಣನಲ್ಲಿ ಒಂದು ಮಾತು ಕೇಳಬೇಕೆಂದು ಬಯಸಿದ್ದೇನೆ. ತಾವು ಅಪ್ಪಣೆ ಕೊಟ್ಟರೆ ಕೇಳಬಹುದೇ?
ಕೇಳು ಮಗಳೇ, ನೀನು ಕೇಳುವ ಮಾತಿನಲ್ಲಿ ಪರಮ ಸತ್ಯವಾದ, ಪರಮ ಪವಿತ್ರವಾದ, ಪರಲೋಕವೇ ಮೆಚ್ಚಿಕೊಳ್ಳುವಂತಹ ಗೂಢಾರ್ಥವಿರುತ್ತದೆ. ಅದಕ್ಕೊಂದು ದೈವದತ್ತವಾದ ನಾಡಿಗೆ ಹಿತ ಬಯಸುವ ಆಧಾರವಿರುತ್ತದೆ. ಕೇಳು ಮಗಳೇ, ಅದೇನಂತ ಧಾರಾಳವಾಗಿ ಮನಬಿಚ್ಚಿ ಕೇಳು. ನನ್ನ ಸಂಪೂರ್ಣ ಒಪ್ಪಿಗೆ ಇದೆ.
ರಾಯ, ಪೂಜ್ಯರ ಸಮ್ಮುಖದಲ್ಲಿ ಈ ರಾಜ್ಯಸಭೆಯಲ್ಲಿ ಬಹುದಿನದಿಂದ ನಿನಗೊಂದು ಮಾತು ಕೇಳಬೇಕೆಂದು ಬಯಸಿದ್ದೇನೆ, ಕೇಳಬಹುದೇ?
ತಾಯಿ,
ಅಂತ ರಹಸ್ಯವಾದ ಮಾತು ಏನು ತಾಯಿ?
ಇದೇ ಸರದಾರರೇ, ನಾಡಿನ ಬಗ್ಗೆ ಸದಿಚ್ಛೆ ಹೊಂದಿರುವ ಈ ನನ್ನ ಎದೆಯಾಂತರಾಳದಲ್ಲಿ ಬಹುದಿನದಿಂದ ಹುಗಿದಿಟ್ಟ ಕೆಚ್ಚದೆಯ ಭಾವನೆ ಸಕಲೆ ಒಂದು ಮಾತು ಕೇಳಬೇಕೆಂದು ಬಯಸುತ್ತಿದೆ, ಅದು ಈ ನನ್ನ ಮಗ ರಾಯಣ್ಣನಿಂದ.
ಅವ್ವಾ, ಈ ರಾಯಣ್ಣನ ದೇಹದ ನರನಾಡಿಗಳಲ್ಲಿ ಹರಿದಾಡುತ್ತಿರುವ ಒಂದೊಂದು ರಕ್ತದ ಕಣಕಣದ ಕೊನೆಯ ಉಸಿರಿನ ವಾರಸುದಾರರಮ್ಮ ನೀವು. ನಿನ್ನಲ್ಲಿ ಒಂದು ಮಾತು ಕೇಳಲೇ ಅಂತ ಕೇಳುವ ಮಾತೆ ಏನು ಹೇಳ್ತಾ ಇದ್ದೀರಿ ಅಮ್ಮ? ರಾಯ ನಿಂತಲೇ ನೀನು ಉಸಿರಾಡಬೇಡ ಎಂದು ಆಜ್ಞೆ ಇಟ್ಟರೆ ನಿಮ್ಮ ಅದರದಿಂದ ಆಜ್ಞೆ ಹೊರಗೆ ಬರುವುದರೊಳಗೆ ಈ ನಿನ್ನ ಮಗ ರಾಯ ಉಸಿರನ್ನೇ ನಿಲ್ಲಿಸಿ ಬಿಡುತ್ತಾನೆ. ಅಂಥದರಲ್ಲಿ ಪೂಜ್ಯರ ಅಪ್ಪಣೆ ಮೇರೆಗೆ, ಮಂತ್ರಿಗಳ ಒಪ್ಪಿಗೆ ಮೇರೆಗೆ ನನ್ನಲ್ಲಿ ಮಾತು ಕೇಳುವುದೇ? ಕೇಳು ತಾಯಿ, ಅದು ಏನೇ ಇರಲಿ ಶಿರಸಾ ವಹಿಸಿ ಪಾಲಿಸುತ್ತೇನೆ. ಬೇಗ ಕೇಳು ತಾಯಿ, ನನ್ನ ಮನ ಹಾತೊರೆಯುತ್ತಿದೆ ಆ ನಿಮ್ಮ ಪ್ರಶ್ನೆ ಏನು ಅಂತ ಹೇಳು ತಾಯಿ, ಹೇಳು.
ಮಗ ರಾಯ, ಈ ನಾಡಿನ ಮೇಲೆ ಹಾಗೂ ಈ ನಿನ್ನ ತಾಯಿಯ ನುಡಿಯ ಮೇಲೆ ನಿನಗಿರುವ ಕಾಳಜಿ ಎಷ್ಟೆಂದು ಕೇಳ ಬಯಸುತ್ತಿದೆ ಈ ನನ್ನ ಮನ. ಈ ನಿನ್ನ ತಾಯಿ ರನ್ ಚೆನ್ನಮ್ಮಳ ಮಾತಿನ ಮೇಲೆ ನಿನಗಿರುವ ಕಾಳಜಿ ಎಷ್ಟೆಂದು ಕೇಳ ಬಯಸುತ್ತಿದೆ ಈ ನನ್ನ ಹಾಳಾದ ಮನ. ಯಾಕಂದರೆ ನಾಳೆ ನನ್ನಿಂದ, ನಮ್ಮವರಿಂದ ನಮ್ಮವರಿಂದ ಈ ನಾಡಿನ ಕಾಳಜಿಗೆ ಕಪ್ಪು ಚುಕ್ಕೆ ಬಾರದಿರಲೆಂದು.
ತಾಯಿ,
ಮಗಳೇ, ಅಪ್ರತಿಮ ಪರಾಕ್ರಮಿ, ಶೌರ್ಯ ಸಾಹಸಿ, ನಿನ್ನ ಬಗ್ಗೆ ಈ ನಾಡ ಜನರ ಮೇಲಿರುವ ಅವನ ಭಕ್ತಿ ಭಾವ, ಈ ನಾಡಿನ ಜನರ ಮೇಲಿರುವ ಅವನ ಗೌರವ ಕಂಡು ಕಿತ್ತೂರಿನ ಜನತೆ ಹರಿಸಿ ಕೊಂಡಾಡುತ್ತಿದೆ. ಅಂಥದ್ರಲ್ಲಿ ಅಪ್ರತಿಮ ಪರಾಕ್ರಮಿ ಸಂಗೊಳ್ಳಿಯ ಕುಡಿ ರಾಯಣ್ಣನ ದೇಶಭಕ್ತಿ ಮೇಲೆ ಸಂಶಯವೇ? ಮಗಳೇ, ನಿನ್ನ ಮನದಲ್ಲಿ ಮೂಡಿರುವ ಕಪೋಲ ಕಲ್ಪಿತ ನುಡಿಯನ್ನು ಕೇಳಿ ನಾನೇ ದಿಗ್ಭ್ರಾಂತನಾಗಿದ್ದೇನೆ. ಅಂಥದ್ರಲ್ಲಿ ನಿನ್ನ ಮನದಲ್ಲಿ ಮೂಡಿರುವ ಪ್ರಶ್ನೆಯನ್ನ ಹಿಂತೆಗೆದುಕೊಂಡ್ರೆ ಎಷ್ಟೋ ಒಳಿತು ಅಂತ ನನ್ನ ಅನಿಸಿಕೆ.
ಕ್ಷಮಿಸಿ ಪೂಜ್ಯರೇ, ನನ್ನ ಮನ ಉತ್ತರ ಬಯಸಿದ್ದು ನನ್ನ ಮಗ ರಾಯಣ್ಣನಿಂದ. ಯಾಕೆ ರಾಯ ಮೌನಿಯಾದಿಯಲ್ಲ? ಹ್ಮ್, ಈ ನಿನ್ನ ತಾಯಿಯ ಪ್ರಶ್ನೆಗೆ ಸರಿಯಾದ ಉತ್ತರವನ್ನೇ ಹೇಳು.
ಅವ್ವ, ಈ ನಿಮ್ಮ ಇಕ್ಕಟ್ಟಿನ ಮಾತಿಗೆ ನಾ ಏನೆಂದು ಉತ್ತರ ಹೇಳಲಿ?
ಯಾಕೆ ರಾಯ, ಈ ನಿನ್ನ ದೇಶ ಪ್ರೇಮದ ಮೇಲೆಯೇ ನಿನಗೆ ಸಂಶಯವೇ? ಇಲ್ಲ ಈ ನಿನ್ನ ತಾಯಿಯ ನುಡಿಯ ಮೇಲೆ ನಿನಗೆ ಅನುಮಾನವೇ? ಅಥವಾ ಈ ನಾಡ ಜನಗಳ ನಾಡಿ ಮಿಡಿತದ ಮೇಲೆ ನಿನಗೆ ಅಪಸ್ವರವೇ? ಹೇಳು ರಾಯ, ಹೇಳು. ಮೌನಿಯಾದರೆ ಏನರ್ಥ?
ಇಲ್ಲ ತಾಯಿ, ಇಲ್ಲ. ಪದಪುಂಜಗಳ ಪಂಜರದಲ್ಲಿ ಸಿಲುಕಿರುವ ಈ ನಿಮ್ಮ ಪ್ರಶ್ನೆಗೆ ಉತ್ತರ ನೀಡಲು ನನ್ನಿಂದ ಸಾಧ್ಯವಿಲ್ಲ. ಆದರೂ ಒಂದು ಮಾತಂತೂ ಸತ್ಯ. ನೀವು ಈಗಲೇ ಆಜ್ಞೆ ಮಾಡಿ ನೂರು ವೈರಿಗಳ ರುಂಡವನ್ನು ಕತ್ತರಿಸಿ ನನ್ನ ಪಾದಕ್ಕೆ ಇಡುವಂತ ಹೇಳಿದಾಗ ಅದರಲ್ಲಿ ತೊಂಬತ್ತೊಂಬತ್ತು ರುಂಡು ಸಿಕ್ಕು ಒಂದೇ ಒಂದು ಸುಂಡು ರುಂಡ ಸಿಗದೆ ಹೋದರೆ ನನ್ನ ರುಂಡವನ್ನೇ ಕತ್ತರಿಸಿ ನಿಮ್ಮ ಪಾದಕ್ಕೆ ಅರ್ಪಿಸುತ್ತೇನೆ. ಏನು ತಾಯಿ, ಇದಕ್ಕಿಂತ ಸಮಾಧಾನಕರವಾದ ಉತ್ತರ ಬೇಕೆ?
ಶಭಾಷ್! ಭಲೆ ರಾಯಣ್ಣ, ಭಲೆ! ಮೆಚ್ಚಿದೆ ನಿನ್ನ ಕೆಚ್ಚದೆಯ ನುಡಿಗಳನ್ನು ಕೇಳಿ. ನಿನ್ನಂಥವನನ್ನು ಮಗನಾಗಿ ಪಡೆದದ್ದು ನಾನೇ ಧನ್ಯ. ಈ ಕಿತ್ತೂರು ನಾಡು ಧನ್ಯವೋ ಧನ್ಯ.
<laughs> ಮಗಳೇ, ನಿನ್ನ ಮನದಲ್ಲಿ ಅಂತರ ಪಡದಂತೆ ಹಾರಾಡುತ್ತಿರುವ ನಿನ್ನ ಮನದ ಪ್ರಶ್ನೆಗೆ ನಿನ್ನ ಮಗನಿಂದಲೇ ಸದಿಚ್ಛೆಯ ನಿಚ್ಚಳವಾದ ಉತ್ತರ ಕಂಡು ನಿನ್ನ ಮನದಲ್ಲಿ ಮೂಡುವ ಪ್ರಶ್ನಾರ್ಥಕಮೆಂಬ ಕುದುರೆಯ ಓಟದ ದಾಹ ಇಂಗಿತೂ ಅಲ್ವಾ?
ನಿಜ ಪೂಜ್ಯರೇ, ಈ ನನ್ನ ಮಗನ ಬಿಚ್ಚು ಮರ ಇಲ್ಲದೆ ಬಿಚ್ಚು ಮಾತಿನ ಕೆಚ್ಚದೆಯ ನುಡಿಗಳನ್ನು ಕೇಳಿ ಸಮಗ್ರ ಸಂಗ್ರಾಮದಲ್ಲಿ ವೀರೋಚಿತ ಯುದ್ಧವನ್ನೇ ಗೆದ್ದು ಬೀಗಿದಷ್ಟು ಆನಂದವಾಯಿತು ಈ ನನ್ನ ಮನಕ್ಕೆ. ಇಂಥ ಮಗನನ್ನು ಪಡೆದ ನಾನೇ ಧನ್ಯ, ನಾನೇ ಧನ್ಯ.
ಪ್ರಣಾಮಗಳು ಮಹಾರಾಣಿಯವರಿಗೆ. ನಿಮ್ಮನ್ನು ಕಾಣಲು ಧಾರವಾಡದಿಂದ ಕಲೆಕ್ಟರ್ ಸಾಹೇಬರು ಬಂದಿದ್ದಾರೆ. ನಿಮ್ಮ ಆಜ್ಞೆ ಆದರೆ.
ಸರಿ, ಕಳುಹಿಸಿಕೊಡಿ ಅವರನ್ನು.
ಗುಡ್ ಮಾರ್ನಿಂಗ್ ರಾಣಿ ಸಾಹೇಬ್.
ಪ್ರಣಾಮಗಳು ಮಹಾರಾಣಿಯವರಿಗೆ.
ಬನ್ನಿ.
Thank you Chennamma, thank you.
ಮಹಾಮಂತ್ರಿಗಳೇ, ಅವರು ಇಲ್ಲಿಗೆ ಬಂದ ಕಾರಣವೇನೆಂದು ಕೇಳಿ.
ರಾಯಭಾರಿಗಳೇ, ನೀವು ಬ ನೀವು ಬಂದ ಕಾರಣವನ್ನು ಮಹಾರಾಣಿಯವರ ಜೊತೆ ಮುನ್ನಡೆಸಿಕೊಳ್ಳಿ.
ನಾವು ಇಲ್ಲಿಗೆ ಬಂದದ್ದು ಎಲ್ಲದ ವಿಷಯ ಡಿಸೈಡ್ ಮಾಡಿ ಕೊಳ್ಳಲಿಕ್ಕೆ.
ಯಾವ ವಿಷಯ?
ನೀವು ಮಂದು ಒಪ್ಪಂದದ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲ ಯಾಕೆ?
ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಪ್ಪ ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ? ಅಂದಾಗ ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪವನ್ನು ಕೊಡಲು ಕಿತ್ತೂರೇನು ನಿಮ್ಮಪ್ಪ ತಾತ ಮುತ್ತಾತರು ಕಟ್ಟಿ ಬೆಳೆಸಿದ ಸೊತ್ತಲ್ಲ, ಈ ಕನ್ನಡಿಗರ ಸೊತ್ತು. ಅಂದಾಗ ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಕಿತ್ತೂರು ನಾಡನ್ನು ಕಟ್ಟಿದವರೇ, ಬೆಳೆಸಿದವರೇ, ಅಥವಾ ಈ ಕಿತ್ತೂರ ನಾಡಿನ ಸುಖ ದುಃಖದಲ್ಲಿ ಭಾಗಿಯಾದವರೇ? ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ? ವ್ಯಾಪಾರ ವ್ಯವಹಾರದ ನೆಪದಿಂದ ಕಡಲಾಚೆಯಿಂದ ಬಂದ ಕಡಲ ಕಿನಾರೆಯ ಕುನ್ನಿಗಳು ನೀವು. ನಿಮಗೆ ನೆಲೆ ಕೊಟ್ಟವರು ನಾವು. ನಿಮಗೆ ನೆಲೆ ಕೊಟ್ಟ ತಪ್ಪಿಗೆ ಸುಂಕ ಬೇರೆ ಕೊಡಬೇಕೆ? ಶತ ಶತಮಾನದಿಂದ ಸರ್ವ ರೀತಿಯಾಗಿ ಸ್ವತಂತ್ರದಿಂದ ಬಾಳುತ್ತಿರುವ ಈ ನಮ್ಮ ಕಿತ್ತೂರು ಯಾವ ಕಾರಣಕ್ಕೂ ಕಪ್ಪವನ್ನು ಕೊಡುವುದಿಲ್ಲ, ಕೊಡಲು ಸಾಧ್ಯವೂ ಇಲ್ಲ, ಅದನ್ನು ಒಪ್ಪುವುದು ಇಲ್ಲ.
ರಾಣಿ ಸಾಹೇಬ್, ಅಂದು ಕಪ್ಪ ಕೊಡುತ್ತೇವೆಂದು ಒಪ್ಪಂದ ಮಾಡಿಕೊಂಡವರು ನೀವೇ. ಇಂದು ಕಪ್ಪ ಕೊಡುವುದಿಲ್ಲ ಎಂದು ಹೇಳುವವರು ನೀವೇ. ಇದು ಸರಿಯೂ ಅಲ್ಲ, ನ್ಯಾಯವೂ ಅಲ್ಲ. ಇದನ್ನು ನಮ್ಮ ಲಾರ್ಡ್ ಒಪ್ಪುವುದೂ ಇಲ್ಲ. That's all.
ಜಾಗಟ ಇಡಲು ಜಾಗ ಕೊಟ್ಟರೆ ಜಾಗವೆಲ್ಲ ನಮ್ಮದ ಎಂದು ಬೊಬ್ಬೆ ಹಾಕುವ ಅಬ್ಬೆ ಪಾರಿಗಳು ನೀವು. ಅಂದಾಗ ನಿಮ್ಮಂಥವರ ಮಾತಿಗೆ ಮನ್ನಣೆ ಕೊಡಬೇಕೇ? ಸಾಧ್ಯವೇ ಇಲ್ಲ.
ನಿಮ್ಮ ಮಗ ಶಿವಲಿಂಗ ರುದ್ರ ಸಜ್ಜ ಮಾಡಿಕೊಂಡ ಒಪ್ಪಂದಕ್ಕೆ ಬೆಲೆ ಇಲ್ಲವೇ?
ಮೋಸದ ಒಪ್ಪಂದಕ್ಕೆ ಈ ಕಿತ್ತೂರು ಯಾವ ಕಾರಣಕ್ಕೂ ಬೆಲೆ ಕೊಡುವುದಿಲ್ಲ.
ಆಲ್ ರೈಟ್, ಆದರೆ ಅವನು ಸತ್ತ ನಂತರ ದತ್ತಕ ಬೇರೆ ಮಾಡಿಕೊಂಡಿದ್ದೀರಾ? ಲಾರ್ಡ್ ಡಾಲ್ಹೌಸಿ ಕಾಯ್ದೆ ಪ್ರಕಾರ ದತ್ತಕ ಮಾಡಿಕೊಳ್ಳುವಂತೆ ಇಲ್ಲ, ದತ್ತು ಪುತ್ರ ರಾಜ್ಯ ಆಳುವಂತೆ ಇಲ್ಲ. ಇದನ್ನು ನಮ್ಮ ಕಂಪನಿ ಸರ್ಕಾರ ಒಪ್ಪಿಕೊಳ್ಳುವುದು ಇಲ್ಲ. Mind it, this is my order.
ಏಯ್! ಬಾಯಿ ಬಿಗಿ ಹಿಡಿದು ಮಾತನಾಡು, ಕೆಂಪು ಮುಸುಡಿಯ ಕೊನ್ಯೆ. ನಮಗೆ ಆಜ್ಞೆ ಮಾಡಲು ನೀನ್ಯಾರು? ಇದು ನಮ್ಮ ನಾಡು. ಈ ಕಿತ್ತೂರು ನಾಡಿನ ರಾಜ ಸಿಂಹಾಸನದ ದೊರೆಯನ್ನು ಆಳುವ ಹಕ್ಕು ನಮಗಿದೆ, ನಿಮಗಲ್ಲ. ಅಂದಾಗ ನನ್ನ ಮಾತನ್ನು ಎಚ್ಚರದಿಂದ ತೀರ್ಸು. ಇಲ್ಲದೆ ಹೋದರೆ ತುಚ್ಛೀಕರಿಸಿದ್ದೆ ಆದರೆ ಎಚ್ಚರಿಕೆಯ ನುಡಿಗಳು ತುಚ್ಛೀಕರಿಸಬೇಕಾದಿತ್ತು. ಎಚ್ಚರ!
ರಾಣಿ ಸಾಹೇಬ್, ನೀವು ಕಂಪನಿ ಸರ್ಕಾರದ ಕತ್ತಲೆಯನ್ನು ಧಿಕ್ಕರಿಸುತ್ತಿದ್ದೀರಿ, ದಿಕ್ಕ ತಪ್ಪಿ ಹೋಗುತ್ತೀರಿ, ಎಚ್ಚರ.
ಮುಚ್ಚು ಬಾಯ್. ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸತ್ಯನು ನಿನಗ? ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ಇರುವುದು ನಮಗ, ನಿಮಗಲ್ಲ.
ಲಾಯನ, ನೀನು ಬಾಗಿಲ ಕಾಯುವ ಸಿಪಾಯಿ, ನಿನ್ನ ಜೊತೆ ಮಾತನಾಡಲು ನಾನು ಬಂದಿಲ್ಲ.
ಏಯ್! ಬಾಯಿ ಬಿಗಿ ಹಿಡಿದು ಮಾತನಾಡು. ಏನೆಂದು ತಿಳಿದುಕೊಂಡಿದ್ದೀಯೋ? ಈ ನಮ್ಮ ರಾಜ್ಯ ತಾಯಿ ಮಕ್ಕಳ ರಾಜ್ಯ. ಈ ನಮ್ಮ ರಾಜ್ಯದಿ ಈ ನಿನ್ನ ಕುತಂತ್ರದ ಮಾತುಗಳಿಂದ ನಮ್ಮ ನಮ್ಮಲ್ಲೇ ಒಡಕುಂಟು ಮಾಡುವ ಈ ನಿನ್ನ ಮಾತುಗಳನ್ನು ಇಲ್ಲಿಗೆ ನಿಲ್ಲಿಸು. ಈ ರಾಯ ಬಾಕಿಲು ಕಾಯುವ ಸಿಪಾಯಿ ಅಲ್ಲ, ಈ ಕಿತ್ತೂರು ನಾಡಿನ ಜ್ಯೋತಿ, ನನ್ನ ದತ್ತಕು ಮಗ. ಈ ಸಭೆಯಲ್ಲಿ ಮಾತನಾಡುವ ಹಕ್ಕು ಅವನಿಗೂ ಇದೆ, ಎಲ್ಲಿರುವ ಸರ್ವ ಸಭೆಗೂ ಇದೆ. ನನ್ನ ಮಾತನ್ನು ಎಚ್ಚರದಿಂದ ವಿಚಾರ ಮಾಡಿ ಮಾತನಾಡು.
ರಾಣಿ ಸಾಹೇಬ್, ಮನ್ರು ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮ್ಗೆ ಸಂಪೂರ್ಣ ಅಧಿಕಾರವಿದೆ.
ಏಯ್! ಅಧಿಕಾರ ಚಲಾಯಿಸಲು ಈ ಕಿತ್ತೂರೇನು ಕಡಲಾಚೆಯ ಕುನ್ನಿಗಳು ಕಟ್ಟಿ ಬೆಳೆಸಿದ ಸ್ವತ್ತಲ್ಲ, ಈ ಕನ್ನಡಾಂಬೆಯ ಸ್ವತ್ತು. ಅಂದಾಗ ನೀನೇನಾದ್ರೂ ದಿಕ್ಕು ತಪ್ಪಿ ಮಾತಾಡಿದ್ದೆ ಆದರೆ, ದಿಕ್ಕು ತಪ್ಪಿ ಎಚ್ಚರ!
ನೀವು ಸಿಮತೊಂದಿಗೆ ಛಲಾಟ ಆಡುತ್ತಿರುವಿರಿ, ಸಿದುಮತಿನ ಮೇಲೆ ಕುಳಿತು ಆಟ ಆಡುತ್ತಿರುವಿರಿ. ಇದರಿಂದ ಕಿತ್ತೂರಿನ ಪ್ರಾಣಹಾನಿ ಮಾನಹಾನಿ ಆಗುವುದು ಗ್ಯಾರಂಟಿ.
ಏ ತ್ಯಾಕರೇ, ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನು ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದರಿತಿರುವ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಕೂಡ ಐತಿ. ಇಂಥ ನಾಡಿಗ ನೀನ್ ಜೀವ ಭಯ ತೋರಿಸ್ತಿ? ಬದುಕು ಆಸೆ ನಿಮಗಿದ್ದಂಗಿಲ್ಲ. ನಿಮ್ಮಂತ ಕಂತ್ರಿ ನಾಯಿನ ಉಳಿಸುವ ಆಸೆ ನಮಗೂ ಇಲ್ಲ.
ರಾಯಣ್ಣ, ರಾಯಣ್ಣ, ಸಮಾಧಾನ ರಾಯಣ್ಣ, ಸಮಾಧಾನದಿಂದ ವರ್ತಿಸು. ಇಂಥ ಸಂದಿಗ್ಧ ಸನ್ನಿವೇಶದಲ್ಲಿ ಕೋಪ ಸರಿಯಲ್ಲ. ಸಮಾಧಾನ, ಶಾಂತಿಯಿಂದ ವರ್ತಿಸು. ಅದು ನಮಗೂ ಒಳ್ಳೆಯದು, ಅವರಿಗೂ ಒಳ್ಳೆಯದು.
ಗುರುದೇವ, ಹೆತ್ತ ತಾಯಿ ಕತ್ತಿಸ್ಕೋ ಹೊಲಸ ನಡೆಸ್ರೋ ಇಂಥ ಮಂಗ್ಯನ ಮಕ್ಕಳ ಮಾತು ಕೇಳ್ಕೊಂಡು ಸುಮ್ ಕುಂಡ್ರಾಕ ನಾ ಚೆಂಡ ಅಲ್ರಿ. ಕಿತ್ತೂರು ತಾಯಿ ಚೆನ್ನಮ್ಮನ ಭಟ್ಟ ಅದೀನಿ. ಅಪ್ಪಣೆ ಕೊಡಿ ತಾಯಿ. ಕಾಲು ಕೆದರಿ ಜಗಳಕ್ಕೆ ನಿಂತರು ಇಂಥ ಕೆಂಪು ಮೋತಿ ತಲೆನ ಅಡ್ಡಡ್ಡ ಕಡ್ದು ಹಾಕ್ತೀನಿ.
ಸಮಾಧಾನ ರಾಯಣ್ಣ, ಸಮಾಧಾನ. ಸಮಾಧಾನ ಎನ್ನುವುದು ಈ ನಮ್ಮ ಕನ್ನಡ ನಾಡಿನ ಕನ್ನಡಿಗರ ರಕ್ತದಲ್ಲಿ ಹರಿಯುವ ಹುಟ್ಟುಗುಣ. ಅದರಿಂದ ನಿನಗೆ ಕಲಂಕ ಬರಬಾರದು.
ರಾಣಿ ಸಾಹೇಬ್, ಕಿತ್ತೂರು ಆಸ್ಥಾನದಲ್ಲಿ ಇದು ನಮಗೆ ಬಹಳ ದೊಡ್ಡ ಅವಮಾನ. ಇದನ್ನು ನಾವು ಸಹಿಸಿಕೊಳ್ಳುವುದು ಇಲ್ಲ, ನಮ್ಮ ಕಂಪನಿ ಸರ್ಕಾರ ಒಪ್ಪಿಕೊಳ್ಳುವುದು ಇಲ್ಲ.
ನನ್ನ ಕಣ್ಣೆದುರಿನಲ್ಲಿ ನಿಲ್ಲಬೇಡ. ನಿನಗೆ ಜೀವದಾನ ಮಾಡಿದ್ದೇನೆ. ಹಾ, ಹೊರಟು ಹೋಗು ಇಲ್ಲಿಂದ.
ಲೇ ಮಲ್ಲಪ್ಪ ಶೆಟ್ಟಿ, ಜೀವ ಉಳಿದ್ರ ಮುಂದೆ ಏನಾರ ಮಾಡಿದ್ರ ಆಯ್ತು. ನಟ್ ನಿಂತೀವಂದ್ರ ಇಲ್ಲಿ ನಮ್ಮನ್ನ ಹೆಣನ ಕೆಡುತ್ತಾರೋ. ನಡಿ, ಇಲ್ಲಿ ಮೊದಲು ಹೋಗ್ನು.
ಇದರ ಪ್ರತಿಫಲವನ್ನು ನೀವು ಆದಷ್ಟು ಬೇಗನೆ ನೋಡುತ್ತೀರಿ. Mind it, be careful, this is my warning.
ಲೇ ಪರಿಚಯ, ಆ ಕೆಂಪು ಮೋತಿ ಮಂಗ್ಯಾನ ಕರ್ಕೊಂಡು ಬಾರಿ, ಹಾಕ್ನಾಕ ಹಾದಿತ್ತು ಎಬಡ ಸುಳಿ ಮಗನ.
ನೋಡಿದಿರಾ ಪೂಜ್ಯರೇ, ಇವರ ಮಾತುಗಳನ್ನು? ವ್ಯಾಪಾರದ ದೃಷ್ಟಿಯಿಂದ ತಕ್ಕಡಿ ಹಿಡಿದುಕೊಂಡು ಬಂದ ಇವರ ಅತಿರೇಕದ ಮಾತುಗಳನ್ನು ನಾವು ಒಪ್ಪಿಕೊಳ್ಳಬೇಕೇ? ಇಲ್ಲ ಇವರ ಮಾತಿಗೆ ತಲೆ ಆಡಿಸಿ ಮನ್ನಣೆ ಕೊಡಬೇಕೆ? ಹೇಳಿ ಗುರುದೇವ, ಹೇಳಿ.
ಗುರುದೇವ, ನಿಮ್ಮ ಕಣ್ಣ ಸನ್ನೆಯ ಸಮ್ಮತಿಗಾಗಿ ಬಗಪಕ್ಷಿಯಂತೆ ಕಾಯುತ್ತಿದ್ದೇವೆ. ನಿಮ್ಮ ಒಂದು ಆ ನುಡಿಗಾಗಿ ಹಾದುರ ಪಡೆಯುತ್ತಿದ್ದೇವೆ. ನೀವು ಅಪ್ಪಣೆ ಕೊಡಿ ಗುರುದೇವ. ಕಾಲು ಕೆದರಿ ಜಳಕ್ ನಿಂತಿರುವ ಕೆಂಪು ಮಧ್ಯೆ ತಲೆಯನ್ನು ಅಡ್ಡಾಡ ಕಡ್ದು ಕೆತ್ತೂರಂದ್ರ ಅವ್ರಿಗೆ ಇನ್ನೊಮ್ಮೆ ಉಳಿಸ್ಕೇಳಿ ಬರ್ಬೇಕ, ಹಂಗ ಮಾಡಿರ್ತೀನಿ. ನೀವು ಅಪ್ಪಣೆ ಕೊಡಿ ಗುರುದೇವ.
ಗುರುವರ್ಯ, ಯಾಕೆ ನಿಮ್ಮ ಮೌನ? ಕಿತ್ತೂರ ಕಲಿಗಳ ಶೌರ್ಯದ ಮೇಲೆ ತಮಗೆ ಸಂಶಯವೇ? ಈ ನಾಡ ಕುಡಿಗಳ ತ್ಯಾಗದ ಮೇಲೆ ಅಪನಂಬಿಕೆ? ಅಥವಾ ಗಂಡುಗಲಿ ಬಯಲು ಸೀಮೆಯ ಭೀಮ ನನ್ನ ಗೆಳೆಯ ರಾಯಣ್ಣನ ಮೇಲೆ ನಿಮಗೆ ನಿರುತ್ಸಾಹವೇ? ಹೇಳಿ ಗುರುದೇವ, ಹೇಳಿ.
ಕಡಲಾಚೆಯಿಂದ ಬಂದ ಕಪಟ ಕುನ್ನಿಗಳ ಕಾರಸ್ಥಾನಕ್ಕೆ ಕೈ ಮುಗಿದು ಸೋಲೊಪ್ಪಿಕೊಳ್ಳಬೇಕೇ? ಇಲ್ಲ, ಇಂಥ ವೀರಾದಿ ವೀರ ಸೂರಾದಿ ಸೂರರಿದ್ದರೂ ಸೋಲೊಪ್ಪಿಕೊಂಡು ಶರಣಾಗಬೇಕೆ? ಹೇಳು ಗುರುದೇವ, ಹೇಳು. ಹಸಿದ ಹೆಬ್ಬುಲಿಯಂತೆ ಬಾಯಿ ತೆರೆದು ನಿಂತಿರುವ ಈ ರಣಕಲಿಗಳ ಸದ್ದಡಿಗಿಸಬೇಡಿ. ದಯಮಾಡಿ ದಯಮಾಡಿ ತಮ್ಮ ಪಾದಕ್ಕೆ ಪಡುಮಟ್ಟು ಭಿನ್ನಯಿಸಿಕೊಳ್ಳುವೆ. ದಯಮಾಡಿ ಒಪ್ಪಿಗೆ ಕೊಡಿ.
ಹೇಳಿ ಗುರುದೇವ, ಹೇಳಿ. ಕೇಳಿದಿರ ವೀರ ಶೂರರ ರಣಕಹಿಯ ಮಾತುಗಳನ್ನು? ಯಾಕೆ ಮೌನವಾದ್ರಿ? ಹೇಳಿ, ಯುದ್ಧಕ್ಕೆ ಸಮ್ಮತಿ ಕೊಡಿ. ನಿಮ್ಮ ಒಪ್ಪಿಗೆಗಾಗಿ ನಾವು ಕಾಯುತ್ತಿದ್ದೇವೆ ಗುರುದೇವ.
ಆಯಿತು ಮಕ್ಕಳೇ, ರಣ ಕಲಿಗಳಾದ ನಿಮ್ಮ ಯೋಧೋತ್ಸಾಹ ಕುಂದಿಸುವ ಮನಸ್ಸು ನನ್ನಲ್ಲಿ ಇಲ್ಲ. ಚಿತ್ ಸತ್ಮೂರ್ತಿಯಾದ ಗುರುಮಠದ ಕಲ್ಮೇಶನ ದಯ ನಿಮ್ಮ ಮೇಲಿರಲಿ. ವಿಜಯ ಪತಾಕೆ ಬಾನೆತ್ತರಕ್ಕೆ ಹಾರಿಸಿ ನಿಮ್ಮಂತ ರಣ ಕಲಿಗಳಿಂದ ಕೂಡಿದ ಜಯವನ್ನ ನಾಡಿನ ತಾಯಿ ಮಡಿಗೆ ಅರ್ಪಿಸಿ ನಿಮಗೆಲ್ಲ ಒಳ್ಳೆಯದಾಗಲಿ. ಜೈ ಕಲ್ಮಠದ ಗುರು ಸಿದ್ದೇಶ, ಜೈ ಕಲ್ಮಠದ ಗುರು ಸಿದ್ದೇಶ, ಜೈ ಕಲ್ಮಠದ ಗುರು ಸಿದ್ದೇಶ.
ರಾಯಣ್ಣ, ನೀನು ಪೂರ್ವ ದಿಕ್ಕಿನಿಂದ ನಿನ್ನ ಸೈನ್ಯದೊಂದಿಗೆ ಧಾವಿಸು. ಬಿಚ್ಚುಗತ್ತಿ ಚನ್ನಬಸು, ಗುರಿಕಾರ ಬಾಳಪ್ಪ,
ತಾಯಿ,
ನೀವು ಪೂರ್ವ ದಿಕ್ಕಿನಿಂದ ಬನ್ನಿ. ಗುರಿಕಾರ ಬಾಳಪ್ಪ, ನಿನ್ನ ಖಡ್ಗದ ಗುರಿ ಇಂದು ಹುಸಿ ಹೋಗಬಾರದು.
ಆಗಲಿ ತಾಯಿ.
ಏರು ದನೆಯಲ್ಲಿ ಮಾತಾಡಿ ಹೋದ ಕೆಂಪು ಮಸಡಿಯ ಕುನ್ನಿಯ ಕತ್ತಿನ ಮೇಲೆ ನಿನ್ನ ಖಡ್ಗದ ಗುರಿ ಇರಲಿ. ಸರದಾರರೇ,
ತಾಯಿ,
ನಿಮ್ಮ ಸೈನ್ಯದೊಂದಿಗೆ ಗುಂಡು ತೋಪಿನೊಂದಿಗೆ ನೀವು ಧಾವಿಸಿ. ಇನ್ನು ನಾನು ನನ್ನ ಸೈನ್ಯದೊಂದಿಗೆ ಬರುತ್ತೇನೆ. ಹಾ, ಊದಿಸಿ ರಣಕಹಳೆಯನ್ನು. ಹರ ಹರ ಮಹಾದೇವ,
ಹರ ಹರ ಮಹಾದೇವ್.
ಹರ ಮಹಾದೇವ.